ಹೊರಗಡೆ ಹೋಗುವ ಮುನ್ನ ಈ 5 ಕೆಲಸ ಮಾಡಿದರೆ ಸಕ್ಸಸ್ ಗ್ಯಾರಂಟಿ.
ಮನೆಯಿಂದ ಹೊರಡುವಾಗ ನಾವು ಎಲ್ಲ ರೀತಿಯ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಹಿಂದೂ ಶಾಸ್ತ್ರದಲ್ಲಾಗಿರಬಹುದು ಅಥವಾ ನಮ್ಮ ಹಿರಿಯರಾಗಿರಬಹುದು, ಇಂತಹ ವಿಚಾರಗಳ ಕುರಿತು ನಮಗೆ ಜ್ಞಾನವನ್ನು ನೀಡುತ್ತಿದ್ದರು. ಉದಾಹರಣೆಗೆ, ನಾವು ಮನೆಯಿಂದ ಹೊರಗಡೆ ಹೋಗುವಾಗ ಅವರು ನಮಗೆ ಸಿಹಿಯನ್ನು ತಿನ್ನಿಸಿ ಕಳುಹಿಸುತ್ತಿದ್ದ ಘಟನೆಯಾಗಿರಬಹುದು ಅಥವಾ ದೇವರಿಗೆ ಕೈ ಮುಗಿದು ಹೋಗು ಎಂದು ಹೇಳುವ ಸಂದರ್ಭವಾಗಿರಬಹುದು. ಮನೆಯಿಂದ ನಾವು ಈ ರೀತಿ ಹೊರಡುವುದರಿಂದ ಮಾಡಲು ಹೊರಟ ಕೆಲಸದಲ್ಲಿ ಯಶಸ್ಸು, ಪ್ರಗತಿ ದೊರೆಯುವುದು. ಮನೆಯಿಂದ ಹೊರಗಡೆ ಹೋಗುವಾಗ ಈ 5 ಕೆಲಸಗಳನ್ನು ಮಾಡುವುದು ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಅಂತಹ 5 ಕೆಲಸಗಳು ಹೀಗಿವೆ. ಈ ಕಾಲನ್ನು ಮೊದಲು ಮನೆಯಿಂದ ಹೊರಗೆ ಇಡಿ. ಮನೆಯಿಂದ ಹೊರಗಡೆ ಹೋಗುವಾಗ ನಾವು ಬಲಗಾಲನ್ನು ಮೊದಲು ಹೊರಗೆ ಇಟ್ಟು ನಂತರ ಮನೆಯಿಂದ ಹೊರಗಡೆ ಹೋಗಬೇಕು. ನಂತರ ಎಡಗಾಲನ್ನು ಹೊರಗಡೆ ಇಟ್ಟು ಹೋಗಬೇಕು. ಮನೆಯಿಂದ ಹೊರಗಡೆ ಹೋಗುವಾಗ ಮಾತ್ರವಲ್ಲ, ಮನೆಗೆ ಹೊರಗಡೆಯಿಂದ ಬರುವಾಗಲೂ ನಾವು ನಮ್ಮ ಬಲಗಾಲನ್ನು ಮೊದಲು ಮನೆಯೊಳಗೆ ಇಟ್ಟು ಬರಬೇಕು. ಇದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯಿಂದ ಹೊರಗಡೆ ಹೋಗುವಾಗ ಬಲಗಾಲನ್ನು ಮೊದಲು ಹೊರಗೆ ಇಟ್ಟು ಹೋಗುವುದರಿಂದ ಸಂತೋಷ ಮತ್ತು ಶಾಂತಿ ಎನ್ನುವುದು ದೊರೆಯುತ್ತದೆ. ಕನ್ನಡಿಯಲ್ಲಿ ಮುಖವನ್ನು ನೋಡಿ ಹೊರಡಿ. ನಮ್ಮ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ನಾವು ಮುಂಜಾನೆ ಎದ್ದಾಕ್ಷಣ ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡಬಾರದು. ಮುಂಜಾನೆ ನಾವು ಮೊದಲು ನಮ್ಮ ಅಂಗೈಯನ್ನು ನೋಡಿ, ನಂತರ ದೇವರನ್ನು ನೋಡಿ, ನಂತರ ಮುಂಜಾನೆಯನ್ನು ಪ್ರಾರಂಭಿಸಬೇಕೆಂದು ಹೇಳಲಾಗಿದೆ. ಆದರೆ ಮನೆಯಿಂದ ಯಾವುದೋ ಒಂದು ಕೆಲಸದ ವಿಚಾರಕ್ಕೆ ಆಗಿರಬಹುದು ಅಥವಾ ಪ್ರತಿನಿತ್ಯದ ಕೆಲಸದ ನಿಮಿತ್ತವಾಗಿರಬಹುದು, ಹೊರಗಡೆ ಹೋಗುವಾಗ ಕನ್ನಡಿಯಲ್ಲಿ ನೀವು ನಿಮ್ಮ ಮುಖವನ್ನು ನೋಡಿ ಹೋಗಬೇಕು. ಇದರಿಂದ ನೀವು ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಿ. ಎಲ್ಲ ಕೆಲಸಗಳು ಪೂರ್ಣಗೊಳ್ಳುವುದು.
ಸಿಹಿಯನ್ನು ತಿಂದು ಹೊರಡಿ. ನೀವು ಮನೆಯಿಂದ ಎಲ್ಲೋ ಹೊರಗಡೆ ಹೋಗುವಾಗ ಅಥವಾ ಯಾವುದೋ ಒಂದು ಪ್ರಮುಖ ಕೆಲಸದ ಸಲುವಾಗಿ ಮನೆಯಿಂದ ಹೊರಗಡೆ ಹೋಗುವಾಗ ಒಂದಿಷ್ಟು ಸಿಹಿಯನ್ನು ತಿಂದು ಹೋಗಬೇಕು. ಸಿಹಿ ಎಂದರೆ ಸ್ವೀಟ್ಗಳೇ ಆಗಬೇಕೆಂದೇನಿಲ್ಲ, ಸಕ್ಕರೆಯನ್ನು ತಿಂದು ಕೂಡ ನೀವು ಹೋಗಬಹುದು. ಇದರಿಂದ ನೀವು ಮಾಡಬೇಕೆಂದುಕೊಂಡ ಕೆಲಸವು ಪೂರ್ಣಗೊಳ್ಳುವುದು. ಸಿಹಿಯನ್ನು ತಿಂದ ನಂತರ ಮನೆಯಿಂದ ಹೊರಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ಮಾಡಲು ಹೊರಟ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಸಿಗುವುದು. ದೇವರಿಗೆ ದೀಪ ಹಚ್ಚಿ ಹೊರಡಿ. ದೇವರಿಗೆ ದೀಪ ಬೆಳಗಿ ಪೂಜೆಯನ್ನು ಮಾಡುವುದು ನಮ್ಮ ಸಂಪ್ರದಾಯ ಹಾಗೂ ಪೂಜೆ ವಿಧಾನವಾಗಿದೆ. ನಾವು ಮನೆಯಿಂದ ಹೊರಗಡೆ ಹೋಗುವಾಗ ಕೂಡ ಈ ಕೆಲಸವನ್ನು ಮಾಡಬೇಕು. ನಾವು ಮನೆಯಿಂದ ಹೊರಗಡೆ ಹೋಗುವಾಗ ಮನೆಯ ದೇವರ ಕೋಣೆಯಲ್ಲಿ ದೇಸಿ ತುಪ್ಪದ ಅಂದರೆ ಶುದ್ಧ ಹಸುವಿನ ತುಪ್ಪದ ದೀಪವನ್ನು ಹಚ್ಚಿಟ್ಟು ದೇವರಿಗೆ ಕೈ ಮುಗಿದು ಮನೆಯಿಂದ ಹೊರಗಡೆ ಹೋಗಬೇಕು. ಇದು ನಿಮ್ಮನ್ನು ಅದೃಷ್ಟವಂತರನ್ನಾಗಿ ಮಾಡುತ್ತದೆ. ಇದರಿಂದ ನಿಮ್ಮ ದುರಾದೃಷ್ಟವು ಕಳೆದು ಅದೃಷ್ಟವು ಜೊತೆಯಾಗಿ ನಿಲ್ಲುತ್ತದೆ. ದೇವರ ನಾಮ ಸ್ಮರಿಸಿ. ನೀವು ಮನೆಯಿಂದ ಹೊರಗಡೆ ಹೋಗುತ್ತಿದ್ದರೆ ಅಥವಾ ಪ್ರಯಾಣ ಮಾಡಬೇಕೆಂದು ಹೋಗುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಮನೆಯಿಂದ ಹೊರಡುವ ಮೊದಲು ದೇವರ ನಾಮವನ್ನು ಪಠಿಸಿ ಮನೆಯಿಂದ ಹೊರಡಿ. ನಿಮ್ಮ ಇಷ್ಟ ದೇವರ ಯಾವುದೇ ಹೆಸರನ್ನು ಸ್ಮರಿಸಿ ಕೂಡ ನೀವು ಮನೆಯಿಂದ ಹೊರಗಡೆ ಹೋಗಬಹುದು. ಮನೆಯಿಂದ ಹೊರಗಡೆ ಹೋಗುವ ಮೊದಲು ದೇವರ ನಾಮವನ್ನು ಸ್ಮರಿಸಿ ಹೊರಡುವುದರಿಂದ ಪ್ರಯಾಣದಲ್ಲಿ ಯಾವುದೇ ಅಡೆತಡೆಗಳು ಎದುರಾಗುವುದಿಲ್ಲ. ಕೆಲಸವು ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುವುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದರೆ please subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.